ಇದು ನಿಯಮ. ಆ ರೀತಿ ಮಾಡ್ತಾ ಇಲ್ಲ ಅಷ್ಟೇ. ಎಲ್ಲರನ್ನೂ ನೀನು ಸತ್ಕಾರ ಮಾಡ್ತಾ ಇದ್ದೀಯ ಅಷ್ಟೇ. ಶತ್ರು ಶತ್ರುವಾಗೇ ಇರಲಿ, ನೀನು ಸರಮನೆಯಲ್ಲಿಡು ಬೇಡ ಅಂತ ಹೇಳಲ್ಲ ಅವನನ್ನು. ಆದರೆ ಅಲ್ಲಿ ಅವನಿಗೆ ಬೇಕಾದದ್ದೆಲ್ಲ ಕೊಡು. ಯಾಕಂದರೆ ಒಬ್ಬ ರಾಜನಾಗಿದ್ದವನು, ಒಂದು ಉನ್ನತ ಸ್ಥಾನದಲ್ಲಿದ್ದವನು, ಅವನಿಗೆ ಅವಮಾನ ಮಾಡಬಾರದು. ಇದು ಬಹಳ ಅಂದರೆ ವಿಶಾಲವಾದ ಮನಸ್ಸು. ನಿಜವಾಗಲೂ ಕೂಡ ನಾರದರವತ್ತು ಧರ್ಮರಾಜನಿಗೆ ಏನು ಉಪದೇಶ ಕೊಟ್ಟರು, ಏನವತ್ತು ಹೇಳಿದರು, ಈ ದೇಶದಲ್ಲಿ ಈ ರೀತಿ ಇವತ್ತಿಗೂ ನಡ್ಕೊಂಬರ್ತದೆ. ಆದರೆ ನಮ್ಮ ಪರರಾಷ್ಟ್ರದಲ್ಲಿ ಆ ರೀತಿಯಲ್ಲ. ಯಾರಾದರೂ ಒಬ್ಬ ಉನ್ನತ ಸ್ಥಾನದವನು ಸಿಕ್ಕಿದ ಅಂತ ಹೇಳಿದರೆ ಎಷ್ಟು ಸಾಧ್ಯ ಉಂಟು ಅವನನ್ನು ಹಿಂಡಿ ಹಿಂಡಿ ಹಿಂಸಿಸಿ ಹಿಂಸಿಸಿ ಕೊಂದೇ ಕಳಿಸ್ಕೊಡು. ಯಾಕಂತ ಹೇಳಿದರೆ ಇದು ನಿಜವಾದ ರಾಜನೀತಿ ಅಲ್ಲ, ಇದು ದುಷ್ಟ ರಾಜನೀತಿ, ಇದು ಕೆಟ್ಟ ರಾಜನೀತಿ. ಆ ರೀತಿ ನಿನ್ನ ರಾಷ್ಟ್ರದಲ್ಲಿಲ್ಲ ಅಷ್ಟೇ ಕೇಳ್ತಾ ಇದ್ದಾರೆ ನಾರದರು. ನಂತರ ಇನ್ನೂ ಹೇಳ್ತಾರೆ, ಕಚ್ಚಿತ್ ದಾರಾರ್ಭಕಾಣಾಂತ್ವಂ ತವಾರ್ಥೇ ಮೃತ್ಯುಮೀಯುಷಾಂ ವ್ಯಸನೇ ಚಾಭ್ಯುಪೇತಾನಾಂ ಬಿಭರ್ಷಿ ಭರತರ್ಷಭ. ಅಲ್ಲಯ್ಯ, ರಾಷ್ಟ್ರಕ್ಕೋಸ್ಕರ ಪ್ರಾಣವನ್ನು ತ್ಯಾಗ ಮಾಡಿದವರು, ನಿನಗೋಸ್ಕರ ಪ್ರಾಣವನ್ನು ತ್ಯಾಗ ಮಾಡಿದವರು ಯಾರು ಸೈನಿಕರಿರ್ಬೋದು, ಇನ್ಯಾರೇ ಇರ್ಬೋದು, ಅಂಥವರ ಹೆಂಡತಿ ಮಕ್ಕಳನ್ನು ನೋಡ್ಕೊಳ್ತಾ ಇದ್ದೀಯ ಅಷ್ಟೇ. ಯಾಕಂದರೆ ಅವರು ಕಷ್ಟದಲ್ಲಿದ್ದಾರೆ. ಯಾಕಂದರೆ ಗಂಡ ಸೈನ್ಯದಲ್ಲಿರ್ತಾರೆ, ಹೆಂಡತಿ ಮಕ್ಕಳು ಮನೆಯಲ್ಲಿರ್ತಾರೆ. ಇವನ್ ಗಂಡನ ಸಂಬಳವನ್ನೇ ನಂಬ್ಕೊಂಡಿರುವಂಥವರು, ಗಂಡ ಯುದ್ಧದಲ್ಲಿ ಸತ್ತೋಗ್ಬಿಟ್ಟ, ಪಾಪ ಹೆಂಡತಿ ಮಕ್ಕಳು ಏನು ಮಾಡಬೇಕು, ಅವ್ರಿಗೇನು ಕಥೆ? ಅಂಥವರಿಗೆ ನೀನು ಏನು ಫೆಸಿಲಿಟೀಸ್ ಕೊಡಬೇಕು ಅದು ಕೊಡ್ತಾ ಇದ್ದೀಯ ಅಷ್ಟೇ. ಅವ್ರಿಗೆ ಏನು ವೇತನ ಕೊಡಬೇಕು ಅದು ಕೊಡ್ತಾ ಇದ್ದೀಯ ಅಷ್ಟೇ. ಅಂದರೆ ಆ ರೀತಿ ನೀನು ಕಷ್ಟದಲ್ಲಿ ಇರಲಿ, ಅವರನ್ನು ಇಳಿಸ್ತಿಲ್ಲ ಅಂತ ಹೇಳಿದ್ರೆ ಉಳಿದವರಿಗೂ ಕೂಡ ಧೈರ್ಯ ಬರ್ತದೆ. ಓ, ನಾವು ಸೈನ್ಯಕ್ಕೆ ಸೇರಿಕೊಂಡ್ರೆ ನಮ್ಮ ಹೆಂಡತಿ ಮಕ್ಕಳು ಯಾವತ್ತೂ ಸುರಕ್ಷಿತವಾಗಿರ್ತಾರೆ, ಅವರಿಗೆ ಅದೇ ಭಯ ಇಲ್ಲ, ಯುದ್ಧವನ್ನು ಮಾಡಬೇಕಾದ್ರೂ ಕೂಡ ನಿರ್ಭಯವಾಗಿ ದೇಶಕ್ಕೋಸ್ಕರ ಹೋರಾಟವನ್ನು ಮಾಡ್ತಾರೆ. ಯಾಕಂದರೆ ನಾನು ದೇಶಕ್ಕೆ ಪ್ರಾಣ ಬಿಟ್ಟರೂ ಕೂಡ ನನ್ನ ಹೆಂಡತಿ ಮಕ್ಕಳಿಗೆ ಯಾವುದೇ ಕೊರತೆ ಬರೋದಿಲ್ಲ, ಯಾಕಂದರೆ ರಾಜ ಚೆನ್ನಾಗಿ ನೋಡ್ಕೊಳ್ತಾನೆ, ರಾಜನ ಮೇಲಿನ ಭರವಸೆಯಿಂದ. ಆ ರೀತಿ ಆಗದೇ ಇದ್ದರೆ, ಯಾಕಂದರೆ ಎಷ್ಟೋ ಕಡೆ ಈ ರೀತಿ ಆಗೋದುಂಟು. ಪಾಪ ಗಂಡಂದರು ಯುದ್ಧದಲ್ಲಿ ಹೋಗಿ ಸತ್ತು ಬಂದರೆ ಇಲ್ಲಿ ಹೆಂಡತಿ ಮಕ್ಕಳನ್ನು ಕೇಳುವವರೇ ಇಲ್ಲ, ಅವರು ಬೀದಿಗೆ ಬೀಳುವುದು ಕೂಡ ಉಂಟು. ಆ ರೀತಿ ಆಗ್ತಾ ಇಲ್ಲ ಅಷ್ಟೇ, ಅವರನ್ನು ಚೆನ್ನಾಗಿ ನೋಡ್ಕೊಳ್ತಾ ಇದೆಯಲ್ಲ ಅಷ್ಟೇ. ಅಂದರೆ ರಾಜನೀತಿ ಅನ್ನೋದೆಷ್ಟು ಸೂಕ್ಷ್ಮವಾಗಿದೆ, ಎಲ್ಲೆಲ್ಲೆಲ್ಲ ಗಮನಿಸಬೇಕಾದದ್ದು ಅದನ್ನು ನಾರದರು ಬಹಳ ಚೆನ್ನಾಗಿ ಹೇಳ್ಕೊಂಬರ್ತಾರೆ. ಕಚ್ಚಿತ್ವಮೇವ ಸರ್ವಸ್ಯಾಹ ಪೃಥಿವ್ಯಾ ಪೃಥಿವೀಪತೆ ಸಮಶ್ಚನಾತಿಶಂಕ್ಯಶ್ಚ ಯಥಾ ಪುತ್ರೋ ಯಥಾ ಪಿತಾ. ಎಲ್ಲ ಜನರು ನಿನ್ನ ಬಗ್ಗೆ ಏನೂ ಸಂಶಯ ಪಡ್ತಾ ಇಲ್ವಲ್ಲ, ರಾಜನ ಬಗ್ಗೆ ಏನೂ ಸಂಶಯ ಪಡ್ತಾ ಇಲ್ವಲ್ಲ, ರಾಜನನ್ನ ತಂದೆ ಹಾಗೆ ಪ್ರೀತಿಸ್ತಾ ಇದ್ದಾರಷ್ಟೇ. ಅದು ಬಹಳ ಮುಖ್ಯವಾಗಬೇಕಾದದ್ದು. ಜನರ ಭರವಸೆಯನ್ನು ಗಳಿಸುವುದು ಮುಖ್ಯ. ಯಾವತ್ತು ಜನರ ಮತವನ್ನು ಗಳಿಸುವುದಷ್ಟೇ ಮುಖ್ಯ ಅಲ್ಲ, ಓಟನ್ನು ಗಳಿಸುವುದಷ್ಟೇ ಮುಖ್ಯ ಅಲ್ಲ, ಆ ನಂತರ ಅವರ ನಂಬಿಕೆಯನ್ನು ಗಳಿಸುವುದು ಮುಖ್ಯ. ಅದನ್ನು ಗಳಿಸ್ತಾ ಅದು ಯಾಕೆ ಬರ್ತದೆ ಅಂತ ಹೇಳಿದರೆ ಇವನು ಮಾಡುವ ಕೆಲಸದಿಂದಾಗಿ.
ಇವನು ಎಂಥ ಕೆಲಸವನ್ನು ಮಾಡ್ತಾನೆ ಅದಕ್ಕನುಗುಣವಾಗಿ ಇವನ ಬಗ್ಗೆ ನಂಬಿಕೆ ಬರ್ತದೆ ಜನರಿಗೆ. ಹೇ, ಇಂಥ ಒಬ್ಬ ರಾಜ ಇರುವುದು ನಮ್ಮ ಭಾಗ್ಯ ಅಂತ ಹೇಳಿ ರಾಜನ ಮೇಲೆ ತಾವು ಎಲ್ಲ ಜವಾಬ್ದಾರಿಗಳನ್ನು ಹಾಕಿ ಆರಾಮಾಗಿ ಮಲ್ಕೊಳ್ತಾರೆ. ರಾಜನೇ ಸರಿ ಇಲ್ಲ ಅಂತ ಹೇಳಿದರೆ ಜನರಿಗೆ ಎಲ್ಲಿದೆ ನಿದ್ರೆ? ಅದೇ ಹಿಂದೆ ನಾವು ಬಕಾಸುರನ ವಿಷಯದಲ್ಲಿ ಇದನ್ನೇ ಕೇಳ್ತೇವೆ. ಒಬ್ಬ ಬ್ರಾಹ್ಮಣ ಭೀಮ, ನಾವು ಇದನ್ನು ಕೇಳಿದ್ವು, ಬ್ರಾಹ್ಮಣ ಇವತ್ತು ಯಾರು ಹೋಗೋದು ಬಕಾಸುರನ ಹತ್ರ ಅಂತ. ಹೆಂಡತಿ ಹೋಗೋದಾ, ನಾನು ಹೋಗೋದಾ, ನನ್ನ ಮಗಳು ಹೋಗೋದಾ, ಈ ರೀತಿ ಚರ್ಚೆ ನಡೀತಾ ಇರಬೇಕಾದ್ರೆ ಅವನು ಅದೇ ವಿಷಯವನ್ನು ಹೇಳ್ತಾನೆ. ಮೊದಲು ನಾವು ಚೆನ್ನಾಗಿರಬೇಕು ಅಂತ ಹೇಳಿದ್ರೆ ನಮ್ಮ ರಾಜ ಚೆನ್ನಾಗಿರಬೇಕು ಅಂತ. ಈ ಬಕಾಸುರನಂಥ ರಾಜ ಇದ್ದ ಅಂತ ಹೇಳಿದರೆ ಯಾವ ರಾಜ್ಯದಲ್ಲಿ ಸುಖ ಇದೆ, ಯಾರಿಗೆ ಚೆನ್ನಾಗಿ ನಿದ್ರೆ ಮಾಡಲಿಕ್ಕೆ ಸಾಧ್ಯ ಇದೆ ಅಂತ ಹೇಳ್ತಾನೆ ಆ ಬ್ರಾಹ್ಮಣ. ನಿಜವಾಗಲೂ ಮೊದಲು ನಾವು ಆಯ್ಕೆ ಮಾಡ್ಕೊಳ್ಬೇಕಾದ ಹೆಂಡತಿ ಮಕ್ಕಳನ್ನಲ್ಲ ಅಂತ ಹೇಳ್ತಾನೆ. ಹೆಂಡತಿ ಮಕ್ಕಳು ಮುಖ್ಯ ಅಲ್ಲ, ಮೊದಲು ಒಳ್ಳೆ ರಾಜ ಬೇಕು ಅಂತ ಹೇಳ್ತಾರೆ. ಒಳ್ಳೆ ರಾಜ ಇದ್ದಾಗ ಮಾತ್ರ ಹೆಂಡತಿ ಮಕ್ಕಳನ್ನು ಆಯ್ಕೆ ಮಾಡ್ಕೊಳ್ಬೇಕು, ಯಾಕಂದರೆ ಅವಾಗ ನಾವು ಸುಖವಾಗಿರ್ಲಿಕ್ಕೆ ಸಾಧ್ಯ. ರಾಜನೇ ದುಷ್ಟ ಆಗಿದ್ದಾನೆ ಅಂತ ಹೇಳಿದ್ರೆ ಹೆಂಡತಿ ಮಕ್ಕಳನ್ನು ಕಟ್ಕೊಂಡು ಏನು ಮಾಡೋಣ? ಯಾಕಂದರೆ ನಾಳೆ ಆ ಹೆಂಡತಿ ಮಕ್ಕಳನ್ನು ನಾವು ಕಾಪಾಡುವುದೇ ಕಷ್ಟ ಆಗಿಬಿಡುತ್ತದೆ ನೋಡಿ. ಅದಕ್ಕಾಗಿ ಹೇಳ್ತಾ ಇದ್ದಾನೆ, ಯಾವತ್ತೂ ಕೂಡ ರಾಜನನ್ನು ನಿನ್ನನ್ನು ಪ್ರಜೆಗಳು ಪ್ರೀತಿಸ್ತಾ ಇದ್ದಾರಷ್ಟೇ, ತಂದೆ ಹಾಗೆ ನೋಡ್ಕೊಳ್ತಾ ಇದ್ದಾರಷ್ಟೇ. ಅದಕ್ಕೆ ಕಾರಣ ಏನಂದರೆ ನೀನು ಪ್ರಜೆಗಳನ್ನು ಮಕ್ಕಳ ಹಾಗೆ ನೋಡ್ಕೊಳ್ತಾ ಇದ್ದೀಯ ಅಷ್ಟೇ. ಆ ರೀತಿ ಇದ್ದಾಗ ಮಾತ್ರ ನಿನ್ನನ್ನು ಆ ಪ್ರೀತಿಯನ್ನು ಮಾಡ್ತಾರೆ ಅಂತ ಹೇಳ್ತಾ ಇದ್ದಾನೆ. ಅಷ್ಟು ಮಾತ್ರ ಅಲ್ಲ, ಇನ್ನು ಕೆಲವು ಮಾತುಗಳನ್ನು ಹೇಳ್ತಾರೆ. ಕಶ್ಚಿತ್ ತೇ ವ್ಯವಹಾರ್ಯಾಣಿ ಗಾತ್ರ ಸಂಸ್ಪರ್ಶನಾನಿ ಚ ಘ್ರೇಯಾಣಿ ಚ ಮಹಾರ್ಹಾಣಿ ರಕ್ಷತ್ಯ ವಿಮನಾಭಿಷಕ್. ಅಲ್ಲಯ್ಯ, ನೀನೊಬ್ಬ ರಾಜ, ಅದಕ್ಕಾಗಿ ನೀನು ಏನು ತಿಂತೀಯ, ಏನು ಮೂಸುತ್ತೀಯ, ಏನು ಮುಟ್ಟುತ್ತೀಯ, ಅದನ್ನೆಲ್ಲ ವೈದ್ಯರು ಪರೀಕ್ಷೆ ಮಾಡ್ತಾ ಇದ್ದಾರಷ್ಟೇ, ಟೆಸ್ಟ್ ಮಾಡ್ತಾ ಇದ್ದಾರೆ. ನೋಡಿ, ರಾಜನಾದವನು ಹೇಗಿರಬೇಕು, ಒಂದು ಕುಡಿಬೇಕಾದ್ರೂ ಮೊದಲು ಟೆಸ್ಟ್ ಮಾಡಬೇಕು ಅದನ್ನು. ಯಾಕಂದರೆ ರಾಜ ಹೇಳಲಿಕ್ಕೆ ಬರೋಲ್ಲ, ಎಲ್ಲಿ ವಿಷ ಬೆರೆಸ್ತಾರೋ ಏನು ಮಾಡ್ತಾರೋ ಗೊತ್ತಿಲ್ಲ. ಅದಕ್ಕೋಸ್ಕರ ನಿನ್ನ ವೈದ್ಯರು ಅದು ಯಾವ ರೀತಿ ಅಭಿಮಾನ ಅಂದರೆ ಯಾವುದೇ ಬೇಜಾರಿಗೊಳಗಾಗದೆ ಹುಷಾರಾಗಿ ತಾವು ಪರೀಕ್ಷೆ ಮಾಡ್ತಾ ಇದ್ದಾರಷ್ಟೇ, ಪರೀಕ್ಷೆ ಮಾಡಿ ನಿನಗೆ ಕೊಡ್ತಾ ಇದ್ದಾರಷ್ಟೇ. ಆ ರೀತಿ ಇದ್ದರೆ ನೀನು ಚೆನ್ನಾಗಿರ್ತೀಯ. ಇಲ್ಲದೇ ಇದ್ದ ಪಕ್ಷದಲ್ಲಿ ಯಾವಾಗ ಬೇಕಾದರೂ ನಿನಗೆ ವಿಷಪ್ರಾಶನ ಆಗ್ಬೋದು, ಹೇಳಲಿಕ್ಕೆ ಬರೋದಿಲ್ಲ. ಯಾಕಂದರೆ ರಾಜನ ಮೇಲೆ ಯಾವ ರೀತಿಯಿಂದಲಾದರೂ ಆಕ್ರಮಣ ಆಗ್ಬೋದು, ಅದನ್ನು ಹೇಳ್ತಾ ಇದ್ದಾರೆ. ಆ ರೀತಿ ನಡ್ಕೊಂಡು ಹೋಗ್ತಾ ಇದೆಯಾ ಅಷ್ಟೇ. ಕಚಿದಾ ಯಸ್ಯ ವಾರ್ಧೇನ ಚತುರ್ಭಾಗೇನ ವಾ ಪುನಃ ಪಾದಭಾಗೈ ಸ್ತ್ರಿಭಿರ್ವಾಪಿ ವ್ಯಯ ಸಂಶುದ್ಧತೆ ತವ. ನೋಡು, ರಾಜನಾದವನು ಖರ್ಚು ಮಾಡಬೇಕು. ಎಷ್ಟು ಖರ್ಚು ಮಾಡಬೇಕು ಅಂತ ಹೇಳಿದರೆ ಎಷ್ಟು ಆದಾಯ ಬರ್ತದೋ ಅಷ್ಟನ್ನು ಖರ್ಚು ಮಾಡೋದಲ್ವಂತೆ. ಮತ್ತು ಆದಾಯದ ಕಾಲು ಭಾಗವನ್ನು ಖರ್ಚು ಮಾಡಬೇಕಂತ ನೋಡಿ.
ಆದಾಯದ ಕಾಲು ಭಾಗ ಖರ್ಚು ಮಾಡಬೇಕಾದ ರಾಜ, ಇಲ್ಲ ಅರ್ಧ ಭಾಗ ಖರ್ಚು ಮಾಡ್ಬೋದಂತೆ, ಇಲ್ಲ ಮುಕ್ಕಾಲು ಭಾಗ ಖರ್ಚು ಮಾಡ್ಬೋದಂತೆ. ಅಬ್ಬಬ್ಬ ಅಂದರೆ ಹೆಚ್ಚು ಅಂತ, ಅದಕ್ಕಿಂತ ಹೆಚ್ಚಿಲ್ಲ, ಅಷ್ಟರಲ್ಲೇ ನಿಂದಿದೆ ಅಷ್ಟೇ. ಆಯವ್ಯಯ ಅಂದರೆ ಎಷ್ಟು ಬರ್ತಾ ಇದೆ ಅದು ಖರ್ಚು ಮಾಡ್ತಾ ಇರೋದ್ರ ಅಷ್ಟರಲ್ಲೇ ಇದೆ ಅಷ್ಟೇ ಹೊರತು ಸಾಲ ಸೂಲ ಮಾಡ್ತಾ ಇಲ್ವಲ್ಲ. ಯಾಕಂತ ಹೇಳಿದ್ರೆ ಬರುವುದು ಕಮ್ಮಿ, ಮಾಡುವುದು ಹೆಚ್ಚು. ಕಡೆಗೇನಂದ್ರೆ ಸಾಲದ ಹೊರೆ, ಅವರೊಂದಷ್ಟು ಸಾಲ ತಗೊಳ್ಳೋದು, ಈ ದೇಶದಿಂದ ಒಂದಷ್ಟು ಸಾಲ ತಗೊಳ್ಳೋದು, ಸಾಲ ಎಲ್ಲರ ತಲೆ ಮೇಲೆ ಸಾಲದ ಹೊರೆ ಹಾಕಿ ಹೋಗೋದು. ಆ ರೀತಿ ಮಾಡ್ತಾ ಇಲ್ಲ ಅಷ್ಟೇ. ಯಾವತ್ತೂ ರಾಷ್ಟ್ರವನ್ನು ಉದ್ಧಾರ ಮಾಡಬೇಕು. ಹೇಗಂತ ಹೇಳಿದ್ರೆ ಎಷ್ಟು ಬರ್ತಾ ಇದೆ ಆದಾಯ ಅದನ್ನು ಖರ್ಚು ಮಾಡ್ತಾ, ಕಷ್ಟ ಕಾಲಕ್ಕೋಸ್ಕರ ತೆಗೆದಿಡ್ತಾ, ಅಪಾಯ ಬಂದಾಗ ಅದಕ್ಕೆ ತೆಗೆದಿಡ್ತಾ ನಾವು ರಾಷ್ಟ್ರವನ್ನು ನಡೆಸ್ಕೊಂಡು ಹೋಗಬೇಕು. ಅವಾಗ ಏನು ಅಂದರೆ ಸ್ವತಂತ್ರವಾಗಿ ರಾಷ್ಟ್ರವನ್ನು ನಡೆಸಲಿಕ್ಕೆ ಸಾಧ್ಯ ಉಂಟು. ಯಾವತ್ತೂ ಕೂಡ ಒಂದು ದೇಶ ಬೆಲೆ ಕಳ್ಕೊಳ್ಳೋದು ಯಾವಾಗ ಅಂತ ಹೇಳಿದ್ರೆ ಅದರ ಇದೇನಿದೆ ಅಂದರೆ ಚಲಾವಣೆಯ ನಾಣ್ಯ, ಚಲಾವಣೆಯ ನಾಣ್ಯ ಯಾವಾಗ ಬೆಲೆ ಕಳ್ಕೊಳ್ತದೆ ಅವಾಗ ಆ ದೇಶಕ್ಕೆ ಬೆಲೆ ಹೋಯಿತು ಅಂತ ಅರ್ಥ. ಆ ಚಲಾವಣೆಯ ನಾಣ್ಯ ಬೆಲೆ ಯಾವ ರೀತಿ ಕಳ್ಕೊಳ್ತದೆ, ನಾವು ಎಷ್ಟು ಪರರಾಷ್ಟ್ರದ ಮೇಲೆ ಅವಲಂಬಿತರಾಗ್ತೇವೆ ಅಷ್ಟು ನಮ್ಮ ಬೆಲೆ ಕಮ್ಮಿ ಆಗ್ತಾ ಹೋಗುತ್ತೆ. ಯಾವಾಗ ಪರರಾಷ್ಟ್ರದ ಮೇಲೆ ಅವಲಂಬಿತರಾಗೋದು ಕಮ್ಮಿ ಆಗ್ತೇವೆ, ನಾವೇ ಸ್ವತಂತ್ರವಾಗಿ ನಿಲ್ತೇವೆ, ಆವಾಗ ಖಂಡಿತವಾಗಿಯೂ ಕೂಡ ನಮ್ಮ ದೇಶದ ಚಲಾವಣೆಯ ನಾಣ್ಯಕ್ಕೂ ಕೂಡ ಬೆಲೆ ಬರಲಿಕ್ಕೆ ಶುರುವಾಗುತ್ತೆ. ಯಾಕಂದರೆ ಅದು ಇನ್ನೊಂದನ್ನು ನಂಬ್ಕೊಂಡಿಲ್ಲ, ಬೆಲೆ ಬರಲಿಕ್ಕೆ ಶುರುವಾಗುತ್ತೆ. ಅದರಿಂದ ಹೇಳ್ತಾ ಇದ್ದಾರೆ, ನೀನು ಇನ್ನೊಬ್ಬರ ಮೇಲೆ ಯಾವತ್ತೂ ನಂಬ್ಕೊಳ್ಬಾರ್ದು, ನಾವು ನಮ್ಮ ಕಾಲ ಮೇಲೆ ನಿಲ್ಲಬೇಕು. ಆಗಿದ್ದರೆ ಮಾತ್ರ ಆ ದೇಶ ಸಮೃದ್ಧ ರಾಷ್ಟ್ರ. ನಿಜವಾಗಲೂ ಹಿಂದೆ ಆ ರೀತಿ ಇತ್ತು. ಅದರಿಂದಾಗಿ ಈ ಭಾರತ ಇಡೀ ವಿಶ್ವದವರ ಕಣ್ಣಿನಲ್ಲಿ ಬಿತ್ತು. ಭಾರತ ಭಾರತ ಅಂತ ಹೇಳಿದ್ರೆ ಅಂತಹ ಶ್ರೀಮಂತ ರಾಷ್ಟ್ರವಾಗಿತ್ತು. ಕಾರಣ ಏನಂದರೆ ಬೇರೆ ಯಾರನ್ನು ಅವಲಂಬಿಸ್ತಾ ಇರಲಿಲ್ಲ, ಯಾವ ರಾಷ್ಟ್ರವನ್ನು ಅವಲಂಬಿಸ್ತಾ ಇರಲಿಲ್ಲ. ಸ್ವತಂತ್ರವಾಗಿ ಭಾರತವನ್ನೇ ಉಳಿದವರು ಅವಲಂಬಿಸ್ತಾ ಇದ್ದರು. ತಮ್ಮ ವ್ಯಾಪಾರದ ಸರಕುಗಳನ್ನು ಮಾರಲಿಕ್ಕೆ ಇಲ್ಲಿಗೆ ಬರ್ತಾ ಇದ್ರೆ ಹೊರತು ಇಲ್ಲಿಯವರಿಗೆ ಯಾರದ್ದು ಅವಶ್ಯಕತೆ ಇರಲಿಲ್ಲ. ಅದರಿಂದಾಗಿಯೇ ಅಷ್ಟು ಬೆಲೆ ಇತ್ತು ಭಾರತಕ್ಕೆ, ಅಂಥ ಶ್ರೀಮಂತ ರಾಷ್ಟ್ರವಾಗಿತ್ತು. ಯಾವಾಗ ಪರರ ಅವಲಂಬನೆ ಹೆಚ್ಚಾಯಿತು, ಪರದೇಶದ ಅವಲಂಬನೆ ಹೆಚ್ಚಾಯಿತು, ಕುಸಿತಾ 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 ಹೋಯಿತು. ಕಾರಣ ಏನಂದರೆ ಖರ್ಚು ಮಾಡೋದು ಹೆಚ್ಚು, ಬರುವುದು ಕಮ್ಮಿ. ಯೋಜನೆಗಳು ತುಂಬ ನಮ್ಮದು, ಸಿಕ್ಕಾಪಟ್ಟೆ ಯೋಜನೆಗಳು, ಆ ಯೋಜನೆಗೆ ದುಡ್ಡಿಲ್ಲ, ಅದಕ್ಕೋಸ್ಕರ ಇನ್ನೊಬ್ಬರನ್ನ ನಾವು ಆಶ್ರಯಿಸುವಂಥದ್ದು. ಇದ್ರ ಏನು ಮಾಡ್ತದೆ ಅಂತ ಹೇಳಿದ್ರೆ ಬೆಲೆಯನ್ನು ಕಮ್ಮಿ ಮಾಡ್ತದೆ. ಆ ರೀತಿ ಇಲ್ಲ ತಾನೆ, ಎಷ್ಟು ಬರ್ತದೆ ಅದನ್ನು ಮುಕ್ಕಾಲು ಭಾಗದಷ್ಟು ಖರ್ಚು ಮಾಡಬೇಕು. ನಾರದರು ಬಹಳ ಚೆನ್ನಾಗಿ ಹೇಳ್ತಾರೆ. ಅಷ್ಟು ಮಾತ್ರ ಅಲ್ಲ, ಕಶ್ಚಿದರ್ಥೇಶು ಸಂಪ್ರೌಢಾನ್ ಚಿತಕಾಮಾನನುಪ್ರಿಯಾನ್ ನಾಪಕರ್ಷಸಿ ಕರ್ಮಭ್ಯಃ ಪೂರ್ವಮಜ್ಞಾಯ ಕಿಲ್ಬಿಷಂ. ಯಾವತ್ತು ಒಂದು ಸ್ಥಾನದಲ್ಲಿ, ಅದು ಯಾವುದು ಅತ್ಯಂತ ಜವಾಬ್ದಾರಿಯುತವಾದಂತಹ ಸ್ಥಾನ ಇದೆ, ಸೂಕ್ಷ್ಮವಾದ ಸ್ಥಾನ ಇದೆ, ಅಲ್ಲಿ ಯಾವತ್ತೂ ಒಳ್ಳೆ ಎಕ್ಸ್ಪರ್ಟ್ಸನ್ನು ಇಡಬೇಕು. ಅಂದರೆ ಅನುಭಾವಿಗಳು, ಅನುಭವವುಳ್ಳವರು ಅವರನ್ನು ಇಡಬೇಕು. ಅಂಥವರಿದ್ದಾರೆ ಆ ಜಾಗದಲ್ಲಿ, ಒಳ್ಳೆ ಎಕ್ಸ್ಪರ್ಟ್ಸ್ ಇದ್ದಾರೆ, ಚೆನ್ನಾಗಿ ತಿಳ್ಕೊಂಡಿದ್ದಾರೆ, ಪ್ರಾಮಾಣಿಕರಾಗಿದ್ದಾರೆ, ದಕ್ಷರಾಗಿದ್ದಾರೆ.
ಸಂಪ್ರೌಢಾನ್ ಜಿತಕಾಮನ್, ಯಾವುದೇ ಆಸೆ ಆಕಾಂಕ್ಷೆಗಳಿಲ್ಲ, ಯಾರತ್ರ ಲಂಚ ತಗೊಳ್ಳಲ್ಲ, ಯಾವುದೇ ಹಗರಣ ಇಲ್ಲ, ಶುದ್ಧವಾದ ಕೈ ಇದೆ, ಲಂಚ ತಗೊಳ್ಳಲ್ಲ, ಒಳ್ಳೆ ನಿಷ್ಠೆ ಇದೆ, ಚೆನ್ನಾಗಿ ತಿಳ್ಕೊಂಡಿದ್ದಾರೆ, ದಕ್ಷರಾಗಿದ್ದಾರೆ, ಪ್ರಾಮಾಣಿಕರಾಗಿದ್ದಾರೆ, ಇಷ್ಟೆಲ್ಲ ಇದ್ದಾನೆ. ಅಂಥವನು ಒಂದು ಒಳ್ಳೆ ಜಾಗದಲ್ಲಿ ಕೂತಾಗ ಅವನದ್ದೇನೂ ಅಪರಾಧ ಇಲ್ಲದೆ ಅವನನ್ನು ಟ್ರಾನ್ಸ್ಫರ್ ಮಾಡಿಬಿಡು, ಅವನನ್ನು ಕೆಳಗೆ ಹಾಕ್ಬಿಡು. ಆ ರೀತಿ ನೀನು ಮಾಡ್ತಾ ಇಲ್ಲ ಅಷ್ಟೇ. ಅಂದರೆ ನೋಡಿ ಏನೆಲ್ಲ ಮಾತುಗಳನ್ನಾದರೂ ಹೇಳ್ತಾರೆ ಅಂತ. ಯಾಕಂದರೆ ಅದರಿಂದ ದೇಶಕ್ಕೆ ಲಾಸು. ಯಾಕಂದರೆ ಯಾರದ್ದೋ ಮಾತು ಕೇಳ್ಕೊಂಡು, ಯಾರದ್ದೋ ಇವನಿಗೆ ಒತ್ತಡ ಬಂತು, ಅವರನ್ನು ಅಲ್ಲಿಂದ ತೆಗೆದಾಕಿ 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 ಅಂತ. ಆ ರೀತಿ ಅವನ ತಪ್ಪನ್ನು ನೀನು ಕಾಣದೆ ಅವನನ್ನು ತೆಗೆದುಹಾಕಬಾರ್ದು. ಅವನ ತಪ್ಪು ಸಾಬೀತಾಗಬೇಕು. ಹೇಳಿದ್ರಲ್ಲ, ಯಾಕಂದರೆ ಇಷ್ಟು ವರ್ಷಗಳ ಕಾಲ ದಕ್ಷವಾಗಿ ಪ್ರಾಮಾಣಿಕವಾಗಿ ಅವನು ಕೆಲಸ ಮಾಡಿದವನು. ಅವನನ್ನು ಯಾರದ್ದೋ ಒತ್ತಡದ ಮೇಲೆ ಅಥವಾ ಯಾರದ್ದೋ ಮಾತು ಮೇಲೆ ತೆಗೆದುಹಾಕೋದು ಸರಿ ಅಲ್ವೇ ಇಲ್ಲ. ಆ ರೀತಿ ನೀನು ಮಾಡ್ತಾ ಇಲ್ಲ ಅಷ್ಟೇ. ಅಂತಹ ಪ್ರಾಮಾಣಿಕನಾದಂತಹ, ದಕ್ಷನಾದಂತಹ, ಶುದ್ಧ ಹಸ್ತನಾದಂತಹ, ಯಾವುದೇ ಹಗರಣಕ್ಕೆ ಸಿಲುಕದಂತಹ, ಲಂಚಗಳನ್ನು ಸ್ವೀಕಾರ ಮಾಡದಂತಹ ವ್ಯಕ್ತಿಯನ್ನು ಅವನ ತಪ್ಪು ಸಾಬೀತಾಗದೆ ನೀನು ಕೆಳಗಿಳಿಸ್ತಾ ಇಲ್ಲ ಅಷ್ಟೇ, ಆ ಸ್ಥಾನದಲ್ಲಿ ಇಟ್ಕೊಳ್ತಾ ಇದೆಯಾ ಅಷ್ಟೇ. ಎಂಥ ಒಳ್ಳೆ ಮಾತು ಹೇಳ್ತಾರೆ ನಾರದರು. ಅಷ್ಟು ಮಾತ್ರ ಅಲ್ಲ, ಇನ್ನೂ ಹೇಳ್ತಾರೆ, ಕಶ್ಚಿನ್ನ ಲುಬ್ಧಾಶ್ಚೋರಾ ವೈ ವೈರಿಣೋ ವಾ ವಿಷಾಂ ಪ್ರತೆ ಅಪ್ರಾಪ್ತ ವ್ಯವಹಾರಾವ ತಮ ಕರ್ಮಸ್ವನು ಅಧಿಷ್ಠಿತಾ. ಇಂಥವರು ನಿನ್ನ ಕೆಲಸಗಳಲ್ಲಿಲ್ಲ ಅಷ್ಟೇ. ಅಂದರೆ ನಿನ್ನ ದೇಶದಲ್ಲಿ ಉನ್ನತವಾದ ಹುದ್ದೆಗಳಲ್ಲಿ, ಉನ್ನತವಾದ ಸ್ಥಾನಗಳಲ್ಲಿ ಇಂಥ ವ್ಯಕ್ತಿಗಳಿಲ್ಲ ಅಷ್ಟೇ. ಯಾರು ಅಂತೇಳಿದರೆ, ಯಾರಾದರೂ ಕಳ್ಳರು ಅಂಥ ಜಾಗದಲ್ಲಿ ಕೂತಿಲ್ಲ ಅಷ್ಟೇ. ನೋಡಿ ಹೇಳಿ ಬರೋ, ಯಾರು ಕಳ್ಳರಿದ್ದಾರೆ, ಯಾರು ಸುಳ್ಳರಿದ್ದಾರೆ, ಅಥವಾ ಯಾರು ನಿನಗಾಗದವರಿದ್ದಾರೆ. ಅಪ್ರಾಪ್ತ ವ್ಯವಹಾರ ಎಲ್ಲಕ್ಕಿಂತ ಮುಖ್ಯ ಏನಂದರೆ ವ್ಯವಹಾರ ಹೇಗೆ ನಡೆಸಬೇಕು ಅಂತಲೇ ಗೊತ್ತಿಲ್ಲ, ಆಡಳಿತ ಹೇಗೆ ನಡೆಸಬೇಕು ಅಂತಲೇ ಗೊತ್ತಿಲ್ಲ. ಇಂಥವರೆಲ್ಲ ಉನ್ನತವಾದ ಸ್ಥಾನದಲ್ಲಿ ಕೂತಿಲ್ಲ ಅಷ್ಟೇ ನಿನ್ನ ದೇಶದಲ್ಲಿ. ಇಂಥವರೆಲ್ಲ ಕೂತಿದ್ದಾರೆ ಅಂತ ಹೇಳಿದ್ರೆ ನಿನ್ನ ದೇಶ ಹೋಯಿತು ಅಂತ ತಿಳ್ಕೊಂತ. ಯಾಕಂದರೆ ನಾಶ ಮಾಡ್ತಾರೆ ಇವರು. ಯಾಕಂದರೆ ಇವರು ಕಳ್ಳ ಬಂದು ಏನು ಮಾಡ್ತಾನೆ ರಾಷ್ಟ್ರವನ್ನು, ಇಡೀ ದೇಶ. ಯಾಕಂದರೆ ಮೊದಲು ಮನೆ ಮನೆ ಕಳ್ಳತನ ಮಾಡ್ತಾ ಇದ್ದ, ಕೊಳ್ಳೆ ಹೊಡಿತಾ ಇದ್ದ, ಊರು ಕೊಳ್ಳೆ ಹೊಡಿತಾ ಇದ್ದ. ಇವಾಗ ಅಂದರೆ ಇಡೀ ದೇಶವೇ ಕೊಳ್ಳೆ ಹೊಡಿತಾನೆ. ಯಾಕಂದರೆ ಅವನ ಬುದ್ಧಿಯ ಕಳ್ಳತನ ಅಂತ ಅವನು. ಕಳ್ಳ ಸುಳ್ಳ ಸುಳ್ಳ ಏನು ಮಾಡ್ತಾನೆ? ಸುಳ್ಳ ಬಂದು ಎಲ್ಲಿವರೆಗೆ ಅದ್ರ ಮೊದಲು 4 ಜನಕ್ಕೆ ಸುಳ್ಳು ಹೇಳ್ತಾ ಇದ್ದ, ಇವಾಗ ಇಡೀ ದೇಶಕ್ಕೆ ಸುಳ್ಳು ಹೇಳ್ತಾನೆ. ಇನ್ನೇನಿಲ್ಲ. ಈ ರೀತಿ ಇಂಥವ್ರು ಯಾರಿದ್ದಾರೆ? ಇನ್ನು ವ್ಯವಹಾರವೇ ಗೊತ್ತಿಲ್ದಿದ್ದವನು, ಯಾರಿಗೆ ವ್ಯವಹಾರವೇ ಗೊತ್ತಿಲ್ಲ, ರಾಜನೀತಿಯೇ ಗೊತ್ತಿಲ್ಲ, ವಿದ್ಯೆ ಇಲ್ಲ, ಬುದ್ಧಿ ಇಲ್ಲ, ಅಂಥವನ್ನ ತಗೊಂಬಂದು ನಾವು ಯಾವುದೋ ಒಂದು ಉನ್ನತ ಸ್ಥಾನದಲ್ಲಿ ಕೂರಿಸಿದರೆ ಏನು ಮಾಡ್ತಾನೆ ಅವನು? ಏನು ಮಾಡೋಲ್ಲ ಅಷ್ಟೇ. ಅವನು ಕೂತ್ಕೊಂಡು ನಿದ್ರೆ ಮಾಡ್ತಾನಷ್ಟೆ, ಇನ್ನೇನಿಲ್ಲ. ಅದಕ್ಕೋಸ್ಕರ ಅಂಥವರನ್ನು ನೀನು ಉನ್ನತ ಸ್ಥಾನದಲ್ಲಿ ಕೂರಿಸಿಲ್ಲ ಅಷ್ಟೇ. ಅಂದರೆ ಎಷ್ಟು ಚೆನ್ನಾದ ಮಾತಿದು. ಇದು ನಿಜವಾಗ್ಲೂ ಕೂಡ ಇವತ್ತು ರಾಜನೀತಿಯಲ್ಲಿ ಅಳವಡಿಸಿಕೊಳ್ಬೇಕಾದ ಮಾತುಗಳು ಇವೆಲ್ಲವೂ ಕೂಡ. ಅಂದರೆ ಒಂದು ದೇಶ ಹಿಂದೆ ಅಷ್ಟು ಶ್ರೀಮಂತವಾಗಿತ್ತು ನಮ್ಮ ಭಾರತ ದೇಶ, ಧರ್ಮರಾಜಾದಿಗಳು ಆಳ್ತಾ ಇರಬೇಕಾದ್ರೆ ಅಂದರೆ ಅದಕ್ಕೆ ಕಾರಣ ಇಂಥ ರಾಜನೀತಿ. ಅಷ್ಟು ಮಾತ್ರ ಅಲ್ಲ, ಇನ್ನೂ ಹೇಳ್ತಾನೆ ನಾರದರು, ಕಶ್ಚಿತ್ ರಾಷ್ಟ್ರೇ ತಟಾಕಾನಿ ಪೂರ್ಣಾನಿ ಚ ಮಹಾಂತಿ ಚ ಭಾಗಶೋ ವಿನಿವಿಷ್ಟಾನಿ ನ ಕೃಷಿರ್ದೇವ ಮಾತೃಕಾಹ. ಅಲ್ಲಯ್ಯ, ನಿನ್ನ ದೇಶದಲ್ಲಿ ಕೃಷಿ ಅನ್ನುವಂಥದ್ದು ಕೇವಲ ದೇವತೆಗಳನ್ನು ನಂಬಿಕೊಂಡಿಲ್ಲ ಅಷ್ಟೇ. ಅಂದರೆ ಅರ್ಥ ಏನಂತ ಹೇಳಿದರೆ ಮಳೆಯನ್ನು ಮಾತ್ರ ನಂಬಿಕೊಂಡಿಲ್ಲ ಅಷ್ಟೇ. ಬರೀ ಮಳೆಯನ್ನು ಮಾಡಿಕೊಂಡು ನಿನ್ನ ದೇಶದಲ್ಲಿ ವ್ಯವಸಾಯ ನಡೀತಾ ಇದೆ ಅಂತ ಹೇಳಿದ್ರೆ ನಿನ್ನ ರಾಷ್ಟ್ರ ಹೊರಟೋಯ್ತು. ಮತ್ತೇನೆಂದರೆ ಅದಕ್ಕೋಸ್ಕರ ಪ್ರತಿಯೊಂದು ಊರಿನಲ್ಲೂ ಕೂಡ ಕೆರೆ ಕಟ್ಟೆಗಳನ್ನು ಕಟ್ಟಿಸುವಂಥದ್ದು, ಕೆರೆಗಳನ್ನು ಕಟ್ಟಿಸುವುದು. ಯಾಕಂದರೆ ಜಲ ಎಲ್ಲಿ ಕೆರೆ ಇರ್ತದೆ ಅಲ್ಲಿ ನೀರಿನ ಹರವಿರ್ತದೆ. ಮತ್ತು ನದಿಗಳನ್ನು ವ್ಯವಸಾಯಕ್ಕೆ ಬಳಸಿಕೊಳ್ಳುವಂಥದ್ದು, ಕೆರೆ ಕಟ್ಟೆಗಳನ್ನು ಕಟ್ಟಿಸುವಂಥದ್ದು, ಸರೋವರಗಳನ್ನು ಕಟ್ಟಿಸುವಂಥದ್ದು, ಯಾಕಂದರೆ ನೀರನ್ನು ಸ್ಟಾಕ್ ಮಾಡಲಿಕ್ಕೆ ಇದೆಲ್ಲ ನಡೀತಾ ಇದೆ ಅಷ್ಟೇ. ಆ ರೀತಿ ಇದ್ದಾಗ ಮಾತ್ರ ಕೃಷಿ ಮಾಡುವವರಿಗೆ ಮಳೆ ಬರದೇ ಇದ್ದರೂ ನಡೀತದೆ, ವ್ಯವಸಾಯ ಮಾಡಲಿಕ್ಕಾಗ್ತದೆ. ಇಲ್ಲ ಇವೆಲ್ಲ ಏನಿಲ್ಲ ಅಂತೇಳಿದರೆ ವ್ಯವಸಾಯ ಮಾಡುವವರು ಆಕಾಶ ನೋಡ್ಕೊಂಡು ಕೂತಿರಬೇಕಷ್ಟೇ. ಮಳೆ ಬಂತ ಬೆಳೆ, ಇಲ್ಲದಿದ್ರಿಲ್ಲ. ಆದರೆ ಎಷ್ಟು ರಾಷ್ಟ್ರವನ್ನು ಉದ್ಧಾರ ಮಾಡೋಲ್ಲ. ಅಂದರೆ ಏನೆಲ್ಲ ಯೋಜನೆಗಳಿರಬೇಕು ಅಂತ. ಅಷ್ಟು ಮಾತ್ರ ಅಲ್ಲ, ಇನ್ನೊಂದು ಎಷ್ಟು ಚಂದವಾದ ಅಂದರೆ ಇದು ಅವಾಗಿನ ಕಾಲದಲ್ಲೇ ಯಾವ ರೀತಿ ಇತ್ತು ಅಂತ ನಾರದರು ಬಹಳ ಚೆನ್ನಾಗಿ ಹೇಳ್ತಾರೆ. ಕಶ್ಚಿನ್ನ ಬೀಜಂ ಭಕ್ತಂಚ ಕರ್ಷಕಸ್ಯಾವಸೀದತಿ ಪ್ರತಿಗುಂಜಾಶತಂ ವೃದ್ಧ್ಯ ದದಾ ಸ್ಮೃಣಮನುಗ್ರಹಾತ್. ಅಲ್ಲಯ್ಯ, ನಿನ್ನ ದೇಶದಲ್ಲಿ ಕೃಷಿಕರು ಕಷ್ಟಪಡ್ತಾ ಇಲ್ಲ ಅಷ್ಟೇ, ರೈತರು ಕಷ್ಟಪಡ್ತಾ ಇಲ್ಲ ಅಷ್ಟೇ, ರೈತರು ಆತ್ಮಹತ್ಯೆ ಮಾಡ್ಕೊಳ್ತಾ ಇಲ್ಲ ಅಷ್ಟೇ. ಹೇಗೆ ಅಂತ ಹೇಳಿದ್ರೆ ಅವರ ಬೀಜ ಹಾಳಾಗುವ ಮೂಲಕ, ಅವರ ಕೃಷಿ ನೆರೆಯಲ್ಲಿ ಹಾಳಾಗುವ ಮೂಲಕ, ಹೋಗುವ ಮೂಲಕ ಈ ರೀತಿ ಅವರು ಆತ್ಮಹತ್ಯೆ ಮಾಡ್ಕೊಳ್ತಾ ಇಲ್ಲ ಅಷ್ಟೇ. ಮತ್ತು ಕೃಷಿಕರಿಗೆ ನೀನು ಸಾಲ ಕೊಡ್ತಾ ಇದ್ದೀಯ ಅಷ್ಟೇ. ನೋಡಿ, ಕೃಷಿಯ ಸಾಲ ಅವತ್ತು ನಾರದರು ಹೇಳ್ತಾರೆ, ಎಷ್ಟು ಬಡ್ಡಿಯಲ್ಲಿ ಕೊಡಬೇಕು ಅದು ಕೂಡ ಹೇಳ್ತಾರೆ ನಾರದರು. 100 ಬಂಗಾರದ ನಾಣ್ಯಕ್ಕೆ ಒಂದು ಬಂಗಾರದ ನಾಣ್ಯ ಬಡ್ಡಿ ಅಂತೆ. ಈ ರೀತಿ ನೀನು ಸಾಲ ಕೊಡ್ತಾ ಇದ್ದೀಯ ಅಷ್ಟೇ ರೈತರಿಗೆ ಅಂತ ಹೇಳಿದರೆ, ಸಾಲಕ್ಕೆ ಸಾಲ ಅಂತ ಕೊಟ್ಟಾಗ ಬಡ್ಡಿ ಬೇಕು. ಆದರೆ ಬಡ್ಡಿ ಅನ್ನುವಂಥದ್ದು ರೈತರಿಗೆ ಹೊರೆ ಆಗಬಾರದು. ಹಾಗಂತ ಸಾಲ ಮನ್ನಾ ಮಾಡೋದು ಕೂಡ ಸರಿಯಲ್ಲ ಯಾವತ್ತೂ. ಯಾಕಂದರೆ ಸಾಲ ಕೊಡುವುದು ಆಮೇಲೆ ತಗೊಳ್ಳಲ್ಲ ಅಂದರೆ ರಾಷ್ಟ್ರಕ್ಕೆ ನಷ್ಟ ಅದು, ಇನ್ನೇನಿಲ್ಲ. ಮತ್ತು ಇನ್ನೊಂದೇನು ಅಂತ ಹೇಳಿದ್ರೆ, ನೀನು ರೈತರನ್ನು ಸ್ವಾವಲಂಬಿಗಳನ್ನು ಮಾಡೋಲ್ಲ. ಯಾವಾಗ ಈ ರೀತಿ ಸಾಲ ಕೊಡ್ತೇವೆ, ಸಾಲ ಕೊಟ್ಟು ಮನ್ನಾ ಮಾಡ್ತೇವೆ ಅಂತ ಹೇಳಿದ್ರೆ ರೈತರಿಗೆ ಅದರ ಬೆಲೆ ಇಲ್ಲ ಅಂತ ಆಗ್ತದೆ. ಮತ್ತಿನ್ನೇನೆಂದರೆ ಅವ್ರಿಗೆ ದುಡಿಬೇಕು ಅಂತ ಕಾಣೋಲ್ಲ, ಇನ್ನೊಂದು ಸಲ ಸಾಲ ತಗೊಳ್ಳಲ್ಲ, ಮನ್ನಾ ಆಗುತ್ತೆ. ಈ ರೀತಿ ವಾಸ್ತವಿಕವಾಗಿ ನೀನು ರೈತರನ್ನು ಸ್ವಾವಲಂಬಿಗಳನ್ನಾಗಿ ಮಾಡಬೇಕು ಅಂತ ಹೇಳಿದರೆ ಅವರು ದುಡ್ಡು ಕಟ್ಟುವಾಗ ಆಗಬೇಕು. ದುಡ್ಡು ಕಟ್ಟುವಾಗ ಆಗಬೇಕು ಅಂದರೆ ದುಡ್ಡು ಬರಬೇಕಲ್ವ ಅವರಿಗೆ. ಆದರೆ ನೀನು ಬಡ್ಡಿ ಹಾಕಬೇಕು ಅವರಿಗೆ. ಎಷ್ಟು ಅಂದರೆ 1%, 1% ಬಡ್ಡಿ ಹಾಕಬೇಕು ರೈತರಿಗೆ. ಆ ರೀತಿ ನಡೀತಾ ಇದೆ ಅಷ್ಟೇ ನಿನ್ನ ರಾಷ್ಟ್ರದಲ್ಲಿ. ಅಂದರೆ ನೋಡಿ, ರೈತರಿಗೆ ಸಾಲ ಕೊಡುವಂತಹ ಕಾರ್ಯಕ್ರಮ ಅವಾಗಲೂ ಕೂಡ ನಾರದರು ಹೇಳ್ತಾರೆ ಧರ್ಮರಾಜನಿಗೆ. ಅಂದರೆ ಆಗಿರೋ ರಾಜನೀತಿ ಯಾವ ರೀತಿ ಇತ್ತು ಅಂತ ಬಹಳ ಚೆನ್ನಾಗಿ ಗೊತ್ತಾಗ್ತದೆ ಇಲ್ಲಿ. ಅಷ್ಟು ಮಾತ್ರ ಅಲ್ಲ, ಕಚ್ಚಿತ್ತೇ ದಯಿತಾ ಸರ್ವೇ ಕೃಷಿಗೋ ರಕ್ಷ ಜೀವಿನಃ ಕಶ್ಚಿತ್ ಸ್ವನುಷ್ಠಿತಾ ತಾತ ವಾರ್ತಾತೆ ಸಾಧುಭಿರ್ಜನೈ ವಾರ್ತಾಯಾಂ ಸಂಶ್ರಿತಸ್ತಾತ ಲೋಕೋಯಂ ಸುಖಮೇದತೆ. ಅಲ್ಲಯ್ಯ, ನಿನ್ನ ರಾಷ್ಟ್ರದಲ್ಲಿ ಯಾರು ಕೃಷಿಕರಿದ್ದಾರೆ, ಯಾರು ಈ ಡೈರಿಯನ್ನು ಮಾಡ್ತಾ ಇದ್ದಾರೆ, ಕೃಷಿ, ಗೋ, ರಕ್ಷಾ, ವಾಣಿಜ್ಯ, ಇವರೆಲ್ಲರೂ ಕೂಡ ಚೆನ್ನಾಗಿದ್ದಾರಷ್ಟೇ, ಸುಖವಾಗಿದ್ದಾರಷ್ಟೇ, ನಿನಗೆ ಬಹಳ ಆಪ್ತರಾಗಿದ್ದಾರಷ್ಟೇ, ನಿನ್ನ ವಿರುದ್ಧ ನಿಂತಿಲ್ವಲ್ಲ, ಪ್ರತಿಭಟನೆಗಳನ್ನು ನಡೆಸ್ತಾ ಇಲ್ವಲ್ಲ, ರೈತರು ನಿನ್ನ ವಿರುದ್ಧವಾಗಿ ಪ್ರತಿಭಟನೆ ಮುಂತಾದವುಗಳನ್ನು ನಡೆಸ್ತಾ ಇಲ್ಲ ಅಷ್ಟೇ, ನಿನಗೆ ಬಹಳ ಬೇಕಾದವರಾಗಿದ್ದಾರಷ್ಟೇ. ಆ ರೀತಿ ಇದ್ದಾಗ ಮಾತ್ರ ರಾಷ್ಟ್ರ ಚೆನ್ನಾಗಿರ್ತದೆ ನೋಡು. ಯಾವಾಗ ರೈತರು ಎದುರು ನಿಂತರು ಅಂತ ಹೇಳಿದ್ರೆ, ಯಾಕಂದರೆ ರಾಷ್ಟ್ರವನ್ನು ಹೊರಗಿನಿಂದ ರಕ್ಷಣೆ ಮಾಡುವವರು ಸೈನ್ಯದವರು, ಒಳಗಿನಿಂದ ರಕ್ಷಣೆ ಮಾಡುವವರು ರೈತರು. ಅದರಿಂದಾಗಿ ಆ ರೈತರಿಗೆ ನೀನು ಬೇಕಾದ ರೀತಿಯಿಂದ ಕೊಟ್ಟು ಅವರನ್ನು ಚೆನ್ನಾಗಿ ನೋಡ್ಕೊಳ್ತಾ ಇದ್ದೀಯ ಅಷ್ಟೇ. ಇನ್ನು ವಾಣಿಜ್ಯ, ವ್ಯಾಪಾರ ಮಾಡುವಂಥವರು ನಿನಗೆ ಬೇಕಾದಾಗಿದ್ದಾರಷ್ಟೇ, ಪ್ರಜೆಗಳಿಗೆ ಬೇಕಾದಾಗಿದ್ದಾರಷ್ಟೇ. ಎಷ್ಟರ ಮಟ್ಟಿಗೆ ಅಂತ ಹೇಳ್ತಾರೆ, ಸ್ವನುಷ್ಠಿತ. ಸ್ವನುಷ್ಠಿತ ಅನ್ನೋದಕ್ಕೆ ವಾದಿರಾಜರು ಬಹಳ ಚೆನ್ನಾಗಿ ವ್ಯಾಖ್ಯಾನ ಮಾಡ್ತಾರೆ. ಏನು ಅಂತ ಹೇಳಿದರೆ, ವ್ಯಾಪಾರಿಗಳು ತಾವು ವ್ಯಾಪಾರ ಮಾಡಬೇಕಾದ್ರೆ ಲಾಭಾಂಶವನ್ನು ಇಟ್ಕೊಳ್ಬೇಕು. ಲಾಭಾಂಶವನ್ನು ಇಟ್ಕೊಳ್ಳದೆ ವ್ಯಾಪಾರ ಮಾಡಬಾರದು. ಆದರೆ ಆ ಲಾಭಾಂಶ ಅನ್ನುವಂಥದ್ದು ಮಿನಿಮಮ್ ಇರಬೇಕು ಅಂತ ಹೊರತು ಲಾಭಾಂಶ ಅನ್ನುವುದೇ ಹೆಚ್ಚಿರಬಾರದು. ಇದು ಇವತ್ತು ನಮಗೆ ಬಹಳ ಆಶ್ಚರ್ಯ ಆಗ್ತದೆ, ಬಹಳ ದುಃಖದ ಸಂಗತಿಯೂ ಕೂಡ. ಯಾರು ಬೆಳೆಯನ್ನು ಬೆಳೀತಾನೆ ಅವನಿಗೆ ಸಿಗುವುದು ಅಲ್ಪ ಮಾತ್ರ, ಸ್ವಲ್ಪ ಮಾತ್ರ ಸಿಗ್ತದೆ ಅವನಿಗೆ. ಆದರೆ ಯಾರು ಬೆಳೆಯನ್ನು ಕೊಂಡುಕೊಳ್ತಾನೆ ಅವನು ವಿಪರೀತ ರೇಟನ್ನು ಕೊಡ್ತಾನೆ. ಅದಕ್ಕೆ ನಿಜವಾಗಲೂ ಅದರ ಕಾಲು ಭಾಗವೂ ಕೂಡ ಬೆಳೆಯುವವನು ಪಡೆಯೋದಿಲ್ಲ. ಮತ್ತು ಮಧ್ಯವರ್ತಿಗಳೇ ತಿಂತಾರೆ. ಲಾಭಾಂಶವನ್ನು ಹೆಚ್ಚು ತಿನ್ನುವವರು ಯಾರು ಅಂತ ಹೇಳಿದ್ರೆ ಮಧ್ಯವರ್ತಿಗಳು. ನಿಜವಾಗಲೂ ಬೆಳೆಯುವವನು 1 ಕೆಜಿಗೆ 5 ರೂಪಾಯಿ ಪಡೆದರೆ ನಮ್ಮ ಹತ್ರ ಬರಬೇಕಾದ್ರೆ 50 ರೂಪಾಯಿ ಆಗಿರ್ತದೆ ಅದು. ಆದರೆ ಉಳಿದ ದುಡ್ಡು ಮಧ್ಯವರ್ತಿಗಳಿಗೆ. ನಿಜವಾಗ್ಲೂ ಬೆಳೆದವನಿಗಿಲ್ಲ ಅದು. ಆ ರೀತಿ ಆಗ್ತಾ ಇಲ್ಲ ಅಷ್ಟೇ. ಕೃಷಿ ವಲರೇನಿದ್ದಾರೆ ಅವರು ಲಾಭಾಂಶವನ್ನು ಚೆನ್ನಾಗಿ ಪಡಿಬೇಕು. ಅಷ್ಟಲ್ಲದೆ ಮಧ್ಯವರ್ತಿಗಳು, ವ್ಯಾಪಾರಿಗಳೇನಿದ್ದಾರೆ, ವ್ಯಾಪಾರಿಗಳು ಮಿನಿಮಮ್ ಲಾಭವನ್ನು ಗಳಿಸಬೇಕು. ಯಾಕಂದರೆ ಲಾಭ ಗಳಿಸಲಿಲ್ಲ ಅಂದರೆ ವ್ಯಾಪಾರ ಮಾಡಲಿಕ್ಕೆ ಬರೋಲ್ಲ. ಪ್ರಾಮಾಣಿಕವಾಗಿ ವ್ಯಾಪಾರ ಮಾಡಬೇಕು, ಎಷ್ಟು ಕೊಡಬೇಕು ಅಷ್ಟೇ ಅವರು ಅದರ ಲಾಭಾಂಶವನ್ನು ಇಟ್ಟುಕೊಳ್ಬೇಕು. ಆ ರೀತಿ ನಡೆಸ್ತಾ ಇದ್ದಾರೆ ಅಷ್ಟೇ. ಅವರು ಚೆನ್ನಾಗಿದ್ದಾರೆ ಅಂದರೆ, ವ್ಯಾಪಾರಿಗಳು ಚೆನ್ನಾಗಿದ್ದಾರೆ ಅಂದರೆ ದೇಶ ಚೆನ್ನಾಗಿರ್ತದೆ. ಇನ್ನೊಂದು, ಇದು ದೇಶ ಚೆನ್ನಾಗಿರಬೇಕಾದ್ರೆ ಅಂದರೆ ವ್ಯಾಪಾರಿಗಳು ಚೆನ್ನಾಗಿರಬೇಕು ಅಂದರೆ ಶುದ್ಧವಾದ ವಸ್ತುವನ್ನು ವ್ಯಾಪಾರ ಮಾಡ್ತಾ ಇದ್ದಾರೆ, ಕಲಬೆರಕೆ ಇಲ್ಲ. ವ್ಯಾಪಾರದಲ್ಲಿ ಕಲಬೆರಕೆ ಇಲ್ಲ, ತೂಕದಲ್ಲಿ ಕಲಬೆರಕೆ ಇಲ್ಲ, ಲಾಭದಲ್ಲಿ ಕಲಬೆರಕೆ ಇಲ್ಲ. ಈ ರೀತಿ ಯಾವಾಗ ವ್ಯಾಪಾರಿಗಳು ಚೆನ್ನಾಗಿ ವ್ಯಾಪಾರ ಮಾಡ್ತಾರೆ, ದೇಶ ಚೆನ್ನಾಗಿರುತ್ತೆ. ಅಂಥ ವ್ಯಾಪಾರಿಗಳನ್ನು ತುಂಬಿಕೊಂಡಿದೆ ಅಷ್ಟೇ ನಿನ್ನ ರಾಷ್ಟ್ರ.
ಕಶ್ಚಿತ್ ಶುಚಿ ಕೃತ ಪ್ರಜ್ಞಾ ಪಂಚ ಪಂಚಸ್ವನುಷ್ಠಿತಾ ಕ್ಷೇಮಂ ಕುರುವಂತಿ ಸಂಹೃತ್ಯ ರಾಜನ್ ಜನಪದೇ ತವ. ನಿನ್ನ ಒಂದೊಂದು ಹಳ್ಳಿ ಹಳ್ಳಿಯಲ್ಲಿ ಐದೈದು ಮಂದಿ ತಿಳಿದವರು ಆ ಗ್ರಾಮವನ್ನು ಅಥವಾ ಆ ಜನಪದವನ್ನು ಉದ್ಧಾರ ಮಾಡಲಿಕ್ಕಿದ್ದಾರಷ್ಟೇ. ಐದೈದು ಜನ ಒಂದೊಂದು ಗ್ರಾಮದಲ್ಲಿ ತಿಳಿದವರು. ಅವ್ರು ಯಾಕೋಸ್ಕರ ಅಂತ ಹೇಳಿದರೆ ಜನರಿಗೆ ಏನು ಬೇಕಾದ ಸಲಹೆ ಸೂಚನೆಗಳನ್ನು ಕೊಡಲಿಕ್ಕೆ, ಉದ್ಧಾರ ಮಾಡಲಿಕ್ಕೆ ಈ ರೀತಿ ನೇಮಕವನ್ನು ಮಾಡಿದ್ಯಷ್ಟೇ. ಆ ರೀತಿ ಮಾಡುವುದರಿಂದಾಗಿ ರಾಷ್ಟ್ರ ಉದ್ಧಾರ ಆಗ್ತದೆ. ಯಾಕಂದರೆ ರಾಜನಿಗೆ ಎಲ್ಲ ನೋಡ್ಕೊಳ್ಳಿಕ್ಕಾಗೋಲ್ಲ, ತಿಳಿದವರು ಬೇಕು. ತಿಳಿದವರು ಒಂದೊಂದು ಗ್ರಾಮ ಗ್ರಾಮದಲ್ಲಿ ಅಥವಾ ಜನಪದ ಜನಪದದಲ್ಲಿರಬೇಕು, ಅಂದರೆ ಡಿಸ್ಟ್ರಿಕ್ಟ್ ಇದ್ದು ತಾವು ಚೆನ್ನಾಗಿ ಮಾರ್ಗದರ್ಶನ ಮಾಡಿಕೊಡ್ತಾ ಜನರಿಗೆ ವ್ಯಾಪಾರಕ್ಕಾಗಲಿ ಕೃಷಿಗಾಗಲಿ ಯಾವುದಕ್ಕೆ ಆಗಲಿ ಕೊಡ್ತಾ ಇದ್ರು ಅಂತ ಹೇಳಿದ್ರೆ ಚೆನ್ನಾಗಿರ್ತದೆ. ಆ ರೀತಿ ಇದೇ ತಾನೇ ನಿನ್ನ ರಾಷ್ಟ್ರದಲ್ಲಿ ಅಂತ ನಾರದರು ಕೇಳ್ತಾರೆ. ಕಶ್ಚಿನ್ನಗರ ಗುಪ್ತ್ಯರ್ಥಂ ಗ್ರಾಮಂ ನಗರವತ್ಕೃತಾ ಗ್ರಾಮವಚ್ಚ ಕೃತಾ ರಕ್ಷ ತೇಜಸೇ ಚೇತ ಸರ್ವೇ ತ್ವದರ್ಪಣಾ. ಇಲ್ಲೊಂದು ಒಳ್ಳೆ ಮಾತು ಹೇಳ್ತಾರೆ. ಅಲ್ಲಯ್ಯ, ನಿನ್ನ ರಾಷ್ಟ್ರದಲ್ಲಿ ನಗರಗಳು ಹಳ್ಳಿಯಂತೆ ಮಾಡಲ್ಪಟ್ಟಿವೆ ಅಷ್ಟೇ, ಹಳ್ಳಿಗಳು ನಗರದಂತೆ ಮಾಡಲ್ಪಟ್ಟಿವೆ ಅಷ್ಟೇ. ಎಷ್ಟು ಒಳ್ಳೆ ಮಾತು ಹೇಳ್ತಾರೆ. ಅಂದರೆ ಹಳ್ಳಿಗಳು ನಗರದಂತಾಗಬೇಕು, ನಗರಗಳು ಹಳ್ಳಿ ಅಂತಾಗಬೇಕು. ಏನದರ ಅರ್ಥ ಅಂತ ಹೇಳಿದರೆ, ನಗರದಲ್ಲಿ ಹಳ್ಳಿಗಳ ಹಾಗೆ ಮರಗಳು ಬೆಳಿಬೇಕು, ಕಾಡಿರಬೇಕು. ನಗರದ ಹಳ್ಳಿಯಲ್ಲಿ ಯಾವ ರೀತಿ ಆ ರೀತಿ ವಾತಾವರಣ ಇರಬೇಕು, ಅಷ್ಟು ಪ್ರಶಾಂತವಾದ ವಾತಾವರಣ. ಯಾವ ರೀತಿ ನಾವು ಹಳ್ಳಿಗಳಲ್ಲಿ ನೋಡ್ತೇವೆ, ಪಕ್ಷಿಗಳು ಪ್ರಾಣಿಗಳು ಯಾವ ರೀತಿ ಆರಾಮಾಗಿ ಸಂಚಾರ ಮಾಡ್ತಾ ಇರ್ತದೆ, ಆ ರೀತಿ ನಗರದಲ್ಲಿ ವಾತಾವರಣ ಇರಬೇಕು. ಅದೇ ರೀತಿ ನಗರದಲ್ಲಿ ಯಾವ ರೀತಿ ಫೆಸಿಲಿಟಿಗಳಿದೆ ಅದು ಹಳ್ಳಿಯಲ್ಲಿರಬೇಕು. ನಗರದಲ್ಲಿರುವಂತಹ ಎಲ್ಲ ಫೆಸಿಲಿಟಿಗಳು ಕೂಡ ಹಳ್ಳಿಯಲ್ಲಿ ಸಿಗಬೇಕು. ಹಳ್ಳಿಯಲ್ಲಿ ಏನೊಂದು ಶುದ್ಧ ವಾತಾವರಣ ಇದೆ, ಶುದ್ಧವಾದ ಗಾಳಿ ಇದೆ, ಶುದ್ಧವಾದ ನೀರಿದೆ, ಅದು ನಗರದಲ್ಲಿ ಸಿಗಬೇಕು. ಆ ರೀತಿ ನಿನ್ನ ರಾಜ್ಯದಲ್ಲಿ ಆಗಿದೆ ಅಷ್ಟೇ. ಆಗಿದೆ ಅಂತ ಹೇಳಿದರೆ ನಿನ್ನ ನಗರ ಆಗಲಿ ಗ್ರಾಮ ಆಗಲಿ ಎರಡೂ ಕೂಡ ಉದ್ಧಾರ ಆಗಿದೆ ಅಂತ ಅರ್ಥ. ಅಂದರೆ ಎಷ್ಟು ಸುಂದರವಾದಂಥ ಒಂದು ನಗರದ ಕಲ್ಪನೆ, ಎಷ್ಟು ಸುಂದರವಾದಂಥ ಹಳ್ಳಿಯ ಕಲ್ಪನೆಯನ್ನು ನಾರದರು ಕೊಡ್ತಾ ಇದ್ದಾರೆ ಧರ್ಮರಾಜನಿಗೆ ಅಂತ. ಇದು ಸುಮ್ಮನೆ ಹೇಳ್ತಾ ಇರುವುದಲ್ಲ, ಧರ್ಮರಾಜನ ರಾಜ್ಯಭಾರದಲ್ಲಿ ಹಾಗೆ ಇತ್ತು, ಅದರಿಂದಾಗಿ ಹೇಳ್ತಾ ಇರೋದು. ಈ ರೀತಿ ಇದೆ ಅಷ್ಟೇ ಇದೆ ಅಷ್ಟೇ ಅಂತ ಕೇಳ್ತಾ ಇದೆ ಅಂದರೆ ಹೌದು ಅಂತಲೇ ಧರ್ಮರಾಜನ ಉತ್ತರ ಪ್ರತಿಯೊಂದಕ್ಕೂ, ಹೌದು ನಾರದರೆ, ಹೌದು ನಾರದರೆ ಅಂತ. ಹಾಗಿದರೆ ನೀನು ಕುಶಲವಾಗಿದ್ಯಾ, ನಿನ್ನ ದೇಶ ಚೆನ್ನಾಗಿದೆ ಅಂತ ಅರ್ಥ ಅಂತ. ಆ ರೀತಿ ಇನ್ನೂ ಹೇಳ್ತಾರೆ, ಕಚ್ಚಿತ್ ಸ್ತ್ರೀಯ ಸಾಂತ್ವಯಸಿ ಕಶ್ಚಿತ್ ತಾತ ಸುರಕ್ಷಿತಾ ಕಶ್ಚಿನ್ನ ಶ್ರದ್ಧಧಾಸ್ಯಾಸಾಂ ಕಶ್ಚಿತ್ ಗುಹ್ಯನ್ನ ಭಾಷಸೆ. ಅಲ್ಲಯ್ಯ, ನಿನ್ನ ರಾಷ್ಟ್ರದಲ್ಲಿ ಹೆಣ್ಣು ಮಕ್ಕಳು ಸುರಕ್ಷಿತರಾಗಿದ್ದಾರೆ ಅಷ್ಟೇ. ಅದೊಂದು ಬಹಳ ಮುಖ್ಯವಾಗಿ ಗಮನಿಸಬೇಕಾದ, ಸ್ತ್ರೀಯರು ಹೆಣ್ಣು ಮಕ್ಕಳು ಸುರಕ್ಷಿತರಾಗಿದ್ದಾರೆ ಅಷ್ಟೇ.
ಅವರು ಚೆನ್ನಾಗಿ ಖುಷಿಯಿಂದಿದ್ದಾರಷ್ಟೇ, ಅವರನ್ನು ಸಾಂತ್ವನಗೊಳಿಸ್ತಾ ಇದೆಯಷ್ಟೇ. ಅಂದರೆ ಸಾಮಾನ್ಯವಾಗಿ ಹೆಣ್ಣು ಮಕ್ಕಳಿಗೆ ಜೀವನದಲ್ಲಿ ಕಷ್ಟ ಬರುವುದು ಹೆಚ್ಚು. ಅಂಥ ಕಷ್ಟದ ಸಂದರ್ಭದಲ್ಲಿ ನೀನು ಸಹಾಯ ಮಾಡ್ತಾ ಇದ್ದೀಯಷ್ಟೇ. ಉದಾಹರಣೆಗೆ ಇವಾಗ ಗಂಡನನ್ನು ಕಳ್ಕೊಂಡಂತಹ ವಿಧವೆ, ಸಣ್ಣ ಸಣ್ಣ ಮಕ್ಕಳು, ಅವಳು ಎಲ್ಲಿಗೆ ಹೋಗಬೇಕು, ಏನು ಮಾಡಬೇಕು? ನಿನ್ನ ಸರ್ಕಾರ ಆವಾಗ ಅವಳಿಗೆ ಸಹಾಯವನ್ನು ಕೊಡಬೇಕು. ಅಷ್ಟು ಮಾತ್ರ ಅಲ್ಲ, ಅಂಥವಳಿಗೆ ರಕ್ಷಕರು ಯಾರಿರುವುದಿಲ್ಲ, ಆ ದೇಶದ ಸರ್ಕಾರ ರಕ್ಷಣೆಯನ್ನು ಕೊಡಬೇಕು ಅಂತಹ ಸ್ತ್ರೀಯರಿಗೆ. ಅಥವಾ ವೃದ್ಧರು, ವೃದ್ಧೆಯರಿರ್ತಾರೆ, ಅವರನ್ನು ಮಕ್ಕಳೇ ಮನೆಯಿಂದ ಹೊರಗೆ ಹಾಕಿಬಿಟ್ರೆ, ಹೊರಗೆ ಹಾಕದಾಗೆ ಕಾನೂನು ಮಾಡಬೇಕು. ಮಕ್ಕಳ ಕರ್ತವ್ಯ ವೃದ್ಧರಾದಂತಹ ತಾಯಂದಿರನ್ನು ನೋಡಿಕೊಳ್ಳುವಂಥದ್ದು, ವಿಶೇಷವಾಗಿ ತಾಯಂದಿರನ್ನು ನೋಡಿಕೊಳ್ಳುವಂಥ ಕರ್ತವ್ಯ ಕಾನೂನನ್ನು ಮಾಡಬೇಕು ಅವ್ರಿಗೆ. ಯಾಕಂದರೆ ಯಾವತ್ತು ವೃದ್ಧಾಪ್ಯದಲ್ಲಿ ಮಕ್ಕಳು ನೋಡಿಕೊಳ್ಬೇಕು, ಮಧ್ಯ ವಯಸ್ಸಿನಲ್ಲಿ ಗಂಡ ನೋಡ್ಕೊಳ್ಬೇಕು. ಇನ್ನು ಗಂಡನೇ ಹೆಂಡತಿಗೆ ಹೊಡೆಯುವುದು ಬಡಿಯುವುದು ಈ ರೀತಿ ಮಾಡ್ಲಿಕ್ಕೆ ಬಿಡಬಾರ್ದು. ಆ ಅಂಥದ್ರಲ್ಲಿ ಕಾನೂನು ಬೇಕು ಅಂತ ಹೇಳಿದರೆ ಅವಳನ್ನು ತಾನು ಬಿಟ್ಟುಬಿಡೋದು, ನಾಲ್ಕು ನಾಲ್ಕು ಜನರನ್ನು ಕಟ್ಕೊಳ್ಳೋದು, ಈ ರೀತಿಯೆಲ್ಲ ಸ್ತ್ರೀಯರಿಗೆ ಅನ್ಯಾಯ ದೌರ್ಜನ್ಯ ನಡೆಯುವುದಾಗಬಾರ್ದು. ಅದರ ಬಗ್ಗೆ ನೀನು ಗಮನಿಸ್ತಾ ಇದೆಯಾ ಅಷ್ಟೇ, ಅವರಿಗೆ ರಕ್ಷಣೆ ಸಿಗ್ತಾ ಇದೆಯಾ ಅಷ್ಟೇ. ಹಾಗಂತ ಹೆಣ್ಮಕ್ಳನ್ನು ತಲೆ ಮೇಲೆ ಕೂರಿಸ್ಕೊಳ್ತಾ ಇಲ್ವಲ್ಲ ನೋಡಿ, ಅದನ್ನು ಹೇಳ್ತಾರೆ. ಸ್ತ್ರೀಯರು ಹೇಳಿದ್ದೆಲ್ಲ ಕೇಳ್ತಾ ಇಲ್ವಲ್ಲ. ಯಾಕಂತೇಳಿದರೆ ಸ್ತ್ರೀಯರನ್ನು ರಕ್ಷಣೆ ಮಾಡಬೇಕು. ಸ್ತ್ರೀಯರು ಹೇಳಿದ್ದೆಲ್ಲ ಕೇಳಬಾರ್ದು, ಕೇಳಿದ ಮಾತ್ರ ಕೇಳಬೇಕಷ್ಟೆ, ಯಾವ್ದು ಕೇಳಬೇಕು ಅದು ಮಾತ್ರ ಕೇಳಬೇಕಷ್ಟೆ. ಇನ್ನು ಗುಟ್ಟನ್ನು ಸ್ತ್ರೀಯರ ಹತ್ರ ಹೇಳಬಾರ್ದು. ಅದಕ್ಕೆ ಹೇಳ್ತಾರೆ ಧರ್ಮರಾಜ, ಗುಟ್ಟಿನ ವಿಷಯ ಯಾಕಂದರೆ ಅವ್ರ ಬಾಯಲ್ಲಿ ನಿಲ್ಲೋಲ್ಲ, ಇನ್ನೇನಲ್ಲ, ಪಾಪ ಕೆಟ್ಟವರು ಅಂತಲ್ಲ ಸ್ತ್ರೀಯರು, ಆದರೆ ಅವ್ರ ಬಾಯಲ್ಲಿ ನಿಲ್ಲೋಲ್ಲ. ಅದಕ್ಕೆ ಯಾಕಂದರೆ ಧರ್ಮರಾಜನ ಶಾಪವೇ ಇದೆ, ಮುಂದೆ ಬರ್ತದೆ, ನಾವು ಮಹಾಭಾರತದಲ್ಲಿ ನೋಡ್ತೇವೆ. ಅದಕ್ಕೆ ಅವ್ರ ಬಾಯಲ್ಲಿ ನಿಲ್ಲೋಲ್ಲ, ನಿಲ್ಲಲ್ಲ. ಅದಕ್ಕೆ ಏನಂದರೆ ಇನ್ನೊಬ್ರಿಗೆ ಹೇಳ್ತಾರೆ, ಯಾರಿಗೂ ಹೇಳಬೇಡಿ, ನಿಮಗೆ ಮಾತ್ರ ಹೇಳಿದ್ದು ಅಂತ. ಅವ್ರು ಇನ್ನೊಬ್ರಿಗೆ ಹೇಳ್ತಾರೆ, ಯಾರಿಗೂ ಹೇಳಬೇಡಿ, ನಿಮಗೆ ಮಾತ್ರ ಹೇಳಿದ್ದು, ಇಡೀ ಊರಿಗೆ ಗೊತ್ತಾಗಿರ್ತದೆ ಅದು, ಯಾರಿಗೆ ಹೇಳಬೇಡಿ ಹೇಳಬೇಡಿ ಅಂತಾನೆ. ಅದಕ್ಕಾಗಿ ಸ್ತ್ರೀಯರಲ್ಲಿ ರಹಸ್ಯವನ್ನು ನೀನು ಹೇಳ್ತಾ ಇಲ್ಲ ಅಷ್ಟೇ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಇದಕ್ಕೆ ಅಪವಾದವೂ ಇರಬಹುದು. ಅಂತಹ ಸ್ತ್ರೀಯರು ಇರ್ತಾರೆ, ರಹಸ್ಯವನ್ನು ಕಾಪಾಡಿಕೊಳ್ಳುವಂತಹ ಸ್ತ್ರೀಯರು, ಗಟ್ಟಿಗರಾದ ಸ್ತ್ರೀಯರು. ಸಾಮಾನ್ಯವಾದ ನಿಯಮವನ್ನು ಹೇಳ್ತಾ ಇರುವುದಷ್ಟೇ. ಇನ್ನು ಹೇಳ್ತಾರೆ, ಕಶ್ಚಿಚ್ಛಾರೀರ ಬಾಧ ಕಶ್ಚಾರೀರಮಾ ಬಾಧಂ ಔಷಧೈರ್ನಿಯಮೇನ ಚ ಮಾನಸಂ ವೃದ್ಧ ಸೇವಾಭಿಃ ಸದಾ ಪಾರ್ಥಾಪಕರ್ಷಸಿ. ನೋಡೆಯ, ನಮಗೆ ಶಾರೀರಿಕವಾದಂತಹ ಏನೊಂದು ರೋಗ ರುಜಿನಗಳು ಬರ್ತದೆ, ಶಾರೀರಿಕವಾದ ರೋಗ ರುಜಿನಗಳು ಬಂದಾಗ ಅದನ್ನು ಪರಿಹಾರ ಮಾಡಿಕೊಳ್ಳುವುದು ಎರಡು ರೀತಿಯಿಂದ ಅಂತ ಹೇಳ್ತಾರೆ. ಒಂದೇನು ಅಂತ ಹೇಳಿದ್ರೆ ಔಷಧದ ಮೂಲಕ, ಔಷಧವನ್ನು ಸ್ವೀಕಾರ ಮಾಡುವ ಮೂಲಕ. ಎರಡನೆಯದ್ದೇನು ಅಂತ ಹೇಳಿದ್ರೆ ನಿಯಮವನ್ನು, ಅಂದರೆ ಪಥ್ಯವನ್ನು ನಾವು ಪಾಲಿಸುವ ಮೂಲಕ. ಜೀವನದಲ್ಲಿ ನಿಯಮ ಬೇಕು. ಈ ಸಮಯದಲ್ಲಿ ನಾನು ಆಹಾರ ಸ್ವೀಕಾರ ಮಾಡ್ತೇನೆ, ಟೈಮ್, ಈ ಟೈಮಲ್ಲಿ ಆಹಾರ ಸ್ವೀಕಾರ ಮಾಡ್ತೇನೆ, ಇಂಥದ್ದೇ ಆಹಾರ ಸ್ವೀಕಾರ ಮಾಡ್ತೇನೆ, ಅದು ಬಿಟ್ಟು ಬೇರೆ ಟೈಮಲ್ಲಿ ಸ್ವೀಕಾರ ಮಾಡೋಲ್ಲ. ಈ ರೀತಿ ಯಾವಾಗ ನಮ್ಮ ಆಹಾರದಲ್ಲಿ ವಿಹಾರದಲ್ಲಿ ನಿಯಂತ್ರಣವನ್ನು ಇಟ್ಕೊಳ್ತೇವೆ, ಆಹಾರ ವಿಹಾರ ನಿದ್ರೆ, ಇದು ಯಾವಾಗ ನಮ್ಮದು ಚೆನ್ನಾಗಿರ್ತದೆ, ಆರೋಗ್ಯ ಚೆನ್ನಾಗಿರ್ತದೆ. ಯಾವಾಗ ಆಹಾರ ಯದ್ವಾ ತದ್ವಾ ತಗೊಳ್ಳಿಕ್ಕೆ ಶುರು ಮಾಡ್ತೇವೆ, ಸಿಕ್ಕಿದ್ದನ್ನೆಲ್ಲ ತಿನ್ನೋದು, ಸಿಕ್ಕಲ್ಲೆಲ್ಲ ತಿನ್ನೋದು, ಸಿಕ್ಕಿದ ಹಾಗೆ ತಿನ್ನೋದು, ಈ ರೀತಿ ಯಾವಾಗ ಆಗತ್ತೆ ಆರೋಗ್ಯ ಕೆಟ್ಟೋಗುತ್ತೆ.
ಅಥವಾ ವಿಹಾರ ಅಂತ ಹೇಳಿದ್ರೆ ರೆಸ್ಟು ಸರಿಯಾಗಿ ತಗೊಳ್ಳಲ್ಲ, ಯಾವಾಗಲೂ ಕೂಡ ತಾವು ವಿಪರೀತವಾದ ಶ್ರಮದಲ್ಲಿ ಬಿದ್ದಿರುವುದು. ಈ ರೀತಿ ದೇಹಕ್ಕೆ ಹೆಚ್ಚು ಆಯಾಸವನ್ನು ಕೊಟ್ಟು ಅಂದರೆ ಅದು ರೋಗಕ್ಕೆ ತುತ್ತಾಗ್ತದೆ. ಅಥವಾ ಯಾವಾಗ ಸರಿಯಾಗಿ ನಿದ್ರೆಯನ್ನು ಮಾಡೋದಿಲ್ಲ, ಅಂದರೆ ಮನುಷ್ಯನಿಗೆ ಇಷ್ಟು ಗಂಟೆಯ ನಿದ್ರೆ ಅವಶ್ಯಕತೆ ಅಂತ, ಅಷ್ಟು ನಿದ್ರೆಯನ್ನು ಮಾಡದೇ ಇದ್ದರೆ ಅದು ರೋಗಕ್ಕೆ ತುತ್ತಾಗಲಿಕ್ಕೆ ಕಾರಣ ಆಗುತ್ತೆ. ಅದಕ್ಕೋಸ್ಕರ ನಮ್ಮ ಶರೀರವನ್ನು ಔಷಧಿಯ ಮೂಲಕ, ನಿಯಮಗಳ ಮೂಲಕ ನಾವು ಉಳಿಸಿಕೊಳ್ಳಬೇಕು. ಇನ್ನು ಮಾನಸಿಕವಾದಂತಹ ನಮ್ಮ ಏನು ವೇದನೆಗಳಿರ್ತದೆ, ಮಾನಸಿಕವಾದಂತಹ ಟೆನ್ಷನ್ಗಳಿರ್ಬೋದು ಮುಂತಾದವುಗಳನ್ನೆಲ್ಲ ಇದನ್ನು ಪರಿಹಾರ ಮಾಡಿಕೊಳ್ಬೇಕು. ಯಾಕಂದರೆ ವೃದ್ಧ ಸೇವಾಭಿಹಿ, ಯಾರು ವೃದ್ಧರಿದ್ದಾರೆ, ಜ್ಞಾನವೃದ್ಧರು, ವಯೋವೃದ್ಧರು ಅಂಥವರೇನಿದ್ದಾರೆ ಅವರ ಹತ್ರ ಸಲಹೆ ಸೂಚನೆಗಳನ್ನು ಪಡೆಯಬೇಕು. ಯಾಕಂದರೆ ಕೆಲವೊಂದು ನೋಡಿ ತುಂಬ ಟೆನ್ಷನ್ ಮಾಡ್ಕೊಂಡಿರ್ತೇವೆ ನಾವು, ಆದರೆ ಯಾರು ಅನುಭವಸ್ಥರಿರ್ತಾರೆ, ಅನುಭವಸ್ಥರ ಹತ್ರ ಹೋದ್ವು ಅಂದರೆ ಒಂದೇ ಮಾತಲ್ಲೇ ನಮ್ಮ ಎಲ್ಲ ಟೆನ್ಷನನ್ನು ಗುಣ ಮಾಡಿಬಿಡ್ತಾರೆ ಅವ್ರು. ಯಾಕಂದರೆ ಅವರಿಗೆ ಅನುಭವ ಇರ್ತದಲ್ವ, ಅದು ಏನು ಕಷ್ಟ ಇಲ್ಲ ನೋಡಿ, ಇಷ್ಟೇ ಇಷ್ಟು ಮಾಡಿಬಿಟ್ರೆ ಸರ್ ನೋಡಿ ಎಲ್ಲ ಪರಿಹಾರ ಆಗುತ್ತೆ, ಏನು ಕಷ್ಟವೇ ಇಲ್ಲ ನಮಗೆ, ಅಯ್ಯೋ ಇಷ್ಟು ಸುಲಭ ಇದೆಯಾ ಅಂತ ಕಾಣಿಸ್ತದೆ ನಮಗೆ. ಆದರೆ ಗೊತ್ತಿಲ್ಲದೆ ಇದ್ದಾಗ ಅದೇ ದೊಡ್ಡ ಪರ್ವತ ಆಗಿ ತಲೆ ಮೇಲೆ ಕೂತಿರ್ತದೆ, ಯಾಕಪ್ಪ ಇದನ್ನು ಯಾಕೆ ಪರಿಹಾರ ಮಾಡ್ಕೊಳ್ಳೋದು? ಯಾಕಂದರೆ ಅವ್ರಿಗೆ ಗೊತ್ತಿರ್ತದೆ, ಯಾರು ಅನುಭವಸ್ಥರಿದ್ದಾರೆ, ಯಾರು ಜ್ಞಾನಿಗಳಿದ್ದಾರೆ, ವಯೋವೃದ್ಧರು, ಜ್ಞಾನವೃದ್ಧರು, ಅನುಭವದಿಂದ ವೃದ್ಧರಾದವರು, ಅವರ ಸೇವೆ ಮಾಡಬೇಕು, ಅವರನ್ನು ನಮ್ಮ ಹತ್ರ ಇಟ್ಕೊಳ್ಬೇಕು, ಅವರ ಹತ್ರ ಸಲಹೆ ಸೂಚನೆಗಳನ್ನು ತೊಗೊಳ್ಬೇಕು. ಅವಾಗೇನೆಂದರೆ ಯಾವ ವಿಷಯದಲ್ಲೂ ಟೆನ್ಷನ್ ಇರೋದಿಲ್ಲ ಅಂತ ಹೇಳ್ತಾರೆ. ಎಂಥ ಸಮಸ್ಯೆ ಇದ್ದರೂ ಕೂಡ ಪರಿಹಾರ ಮಾಡ್ಕೊಂಡ್ಬಿಡ್ಬೋದು, ಯಾಕಂದರೆ ಅವರ ಸಲಹೆ ಸೂಚನೆಗಳಿಂದ ಅಂತ ಹೇಳ್ತಾರೆ. ಕಶ್ಚಿತ್ ಪೌರಾನ ಸಹಿತ ಏಚತೆ ರಾಷ್ಟ್ರವಾಸಿನಃ ತ್ವಯಾ ಸಹ ವಿರುಧ್ಯಂತೆ ಪರೈಃ ಕ್ರೀತಾ ಕಥಂಚನ. ಅಲ್ಲಯ್ಯ, ನಿನ್ನ ರಾಷ್ಟ್ರದಲ್ಲಿರುವಂತಹ ಜನ ಯಾವುದೇ ಕಾರಣಕ್ಕೂ ಕೂಡ ದಂಗೆ ಏಳ್ತಾ ಇಲ್ಲ ಅಷ್ಟೇ. ಹೇಗೆ ಅಂತೇಳಿದರೆ ಪರರಾಷ್ಟ್ರದವರಿವರನ್ನು ತಾವು ಖರೀದಿ ಮಾಡಿ ದುಡ್ಡಿನ ಮೂಲಕವೋ ಅಥವಾ ಬೇರೆ ಯಾವುದೋ ಆಸೆ ಆಮಿಷಗಳನ್ನು ತೋರಿಸುವ ಮೂಲಕ ಪರರಾಷ್ಟ್ರದವರು ನಮ್ಮ ರಾಷ್ಟ್ರದವರನ್ನು ಖರೀದಿ ಮಾಡಿ ಅವರನ್ನು ದಂಗೆ ಎಬ್ಬಿಸಿ ನಿನ್ನ ವಿರುದ್ಧವಾಗಿ ನಿಲ್ಲಿಸ್ತಾ ಇಲ್ಲ ಅಷ್ಟೇ. ಆ ರೀತಿ ಆಯಿತು ಅಂತೇಳಿದರೆ ಅವರು ದಂಗೆ ಎದ್ದರು, ಅವರ ಪ್ರತಿಭಟನೆಗಳನ್ನು ಶುರು ಮಾಡಿದರು ಅಂತೇಳಿದ್ರೆ ತುಂಬ ಕಷ್ಟ. ಆ ರೀತಿ ಆಗ್ತಾ ಇಲ್ಲ ಅಷ್ಟೇ, ಆ ರೀತಿ ಆಗದ ಹಾಗೆ ನೋಡ್ಕೊ. ಅದಕ್ಕೇನು ಅಂತ ಹೇಳಿದರೆ ಪರರಾಷ್ಟ್ರದಿಂದ ಖರೀದಿ ಆಗಲಿಕ್ಕೆ ದುಡ್ಡು ಬರಬಾರ್ದು, ಆ ರೀತಿ ನೋಡ್ಕೊ ಮುಖ್ಯ. ಯಾಕಂದರೆ ಖರೀದಿ ಆಗ್ಲಿಕ್ಕೆ ದುಡ್ಡು ಬಂತು ಅಂದರೆ ಕಷ್ಟ, ಅದು ಬರದ ಹಾಗೆ ನೋಡ್ಕೊಳ್ಬೇಕು, ಖರೀದಿ ಆಗದ ಹಾಗೆ ನೋಡ್ಕೊಳ್ಬೇಕು. ಅವಾಗ ಏನಿದ್ರೆ ಪ್ರತಿಭಟನೆಗಳು ನಡೆಯೋದಿಲ್ಲ. ಆ ರೀತಿ ನಡೀತಾ ಇದೆಯಷ್ಟೇ ನಿನ್ನ ರಾಷ್ಟ್ರದಲ್ಲಿ, ಆ ಯಾವುದೇ ಪ್ರತಿಭಟನೆಗಳು ನಡೆಯದ ಹಾಗೆ ಇಲ್ಲ ಇದೆ ಅಷ್ಟೇ ಅಂತ ಹೇಳ್ತಾನೆ. ಇನ್ನೊಂದು ಒಳ್ಳೆ ಮಾತನ್ನು ಹೇಳ್ತಾನೆ, ಏನು ಅಂತ ಹೇಳಿದರೆ ನಾರದರು ಹೇಳ್ತಾರೆ ಏನಂದರೆ, ಕಶ್ಚಿತ್ತೇ ದುರ್ಬಲ ಶತ್ರು ಬಲಿನಾಪಿ ನಿಷೇವಿತಃ ಮಂತ್ರೇಣ ಬಲವಾನ್ ಕಶ್ಚಿತ್ ತಮುಭಾಭ್ಯಾಂ ತಥಾ ಸಮಂ. ಅಲ್ಲಯ್ಯ, ನಿನ್ನ ಪಕ್ಕದಲ್ಲಿರುವಂತಹ ಒಬ್ಬ ಶತ್ರು ನಿಜವಾಗಲೂ ದುರ್ಬಲ, ಅವನಿಗೇನು ಶಕ್ತಿ ಇಲ್ಲ, ತಿನ್ಲಿಕ್ಕೆ ಗತಿ ಇಲ್ಲದೆ ಇರುವಂಥ ಒಬ್ಬ ಶತ್ರು. ಅವನು ಏನು ಮಾಡಿದ್ದಾನೆ ಅಂತೇಳಿದರೆ, ಅವನ ಪಕ್ಕದಲ್ಲಿ ಒಬ್ಬ ಬಲಿಷ್ಠನಾದವನಿದ್ದಾನೆ ಶತ್ರು, ಅವನಿಂದ ಇವನೆಲ್ಲ ಸಹಾಯ ಪಡ್ಕೊಂಡಿದ್ದಾನೆ. ಅವನ ಸಹಾಯವನ್ನು ಪಡ್ಕೊಂಡು ಇವನು ಬಲಿಷ್ಠನಾಗ್ತಾ ಇದ್ದಾನೆ. ನಿಜವಾಗ್ಲೂ ಇವನು ತಿನ್ಲಿಕ್ಕೆ ಗತಿ ಇಲ್ಲದೆ ಇರುವಂತಹ ಶತ್ರುವಾಗಿದ್ದರೂ ಕೂಡ ಪಕ್ಕದಲ್ಲಿರುವಂತಹ ಬಲಿಷ್ಠನಾದ ಶತ್ರುವಿನಿಂದ, ಯಾಕಂದರೆ ಬಲಿಷ್ಠನಾದ ಇನ್ನೊಬ್ಬ ಶತ್ರು ಇದ್ದಾನೆ ನಮಗೆ, ಆ ಬಲಿಷ್ಠನಾದ ಶತ್ರುವಿನ ಎಲ್ಲ ಉಪಯೋಗವನ್ನು ಪಡ್ಕೊಂಡು ಇವರಿಬ್ಬರು ಹೊಂಚಾಗ್ತಾ ಇದ್ದಾರೆ ಅಂದರೆ ನೀನು ತುಂಬ ಅವಾಗ ಎಚ್ಚರದಿಂದಿರಬೇಕು ಅಂತ ಹೇಳ್ತಾರೆ. ಯಾಕಂತ ಹೇಳಿದರೆ ಅವಾಗ ಈ ದುರ್ಬಲನ ನೀನು ಕಡೆಗಳಿಸ್ಲಿಕ್ಕಿಲ್ಲ, ಯಾಕಂದರೆ ಅವ್ನು ದುರ್ಬಲ ಇರ್ಬೋದು, ಆದರೆ ಪ್ರಬಲ ಇದ್ದಾನಲ್ವ ಹಿಂದಿನಿಂದ, ಅವನನ್ನು ನೀನು ಮರೀಲಿಕ್ಕಿಲ್ಲ. ಅದಕ್ಕೋಸ್ಕರ ಆ ರೀತಿ ನಿನ್ನ ರಾಷ್ಟ್ರದಲ್ಲಿ ಆ ದುರ್ಬಲನನ್ನು ನೀನು ಪರಿಗಣಿಸದೆ ಅವನ ಮೇಲೆ ಒಂದು ಕಣ್ಣಿಟ್ಟಿದೆಯಲ್ವ, ಅವನನ್ನು ಶಾಸ್ತಿ ಮಾಡಲಿಕ್ಕೆ ನೀನು ನೋಡ್ತಾ ಇದೆಯಲ್ವ, ಆ ರೀತಿ ಇದ್ದರೆ ಮಾತ್ರ ನಿನ್ನ ರಾಷ್ಟ್ರದಲ್ಲಿ ನೀನು ಚೆನ್ನಾಗಿ ರಾಜ್ಯಭಾರವನ್ನು ಮಾಡಲಿಕ್ಕಾಗತ್ತೆ ಅಂದು. ಹೀಗೆ ನಾರದರು ಇನ್ನೊಂದು 2-3 ಮಾತುಗಳಿದೆ ಅಷ್ಟೇ, ಅದು ಹೇಳಿದ ಮೇಲೆ ಇನ್ನೂ ಕೆಲವು ಮಾತುಗಳನ್ನು ಹೇಳಿ ನಾರದರು ಮುಂದೆ ಬೇರೆ ವಿಷಯವನ್ನು ಹೇಳ್ತಾರೆ. ಇವೆಲ್ಲ ಏನಂದರೆ ಅದ್ಭುತವಾದಂತಹ ರಾಜನೀತಿ ನಾರದರು ಹೇಳುವಂಥದ್ದು. ನಿಜವಾಗ್ಲೂ ನಾವೇನು ರಾಜ್ಯಭಾರ ಮಾಡಲಿಕ್ಕೆ ಹೋಗದೇ ಇರ್ಬೋದು, ಆದರೆ ಆಗಿನ ಕಾಲದಲ್ಲಿ ಯಾವ ರೀತಿ ರಾಜ್ಯ ನಡೀತಾ ಇತ್ತು ಅಂತ ತಿಳ್ಕೊಳ್ಳಿಕ್ಕಾದರೆ ಈ ಮಾತುಗಳು ಸಹಾಯಕ.